ಇವಾಗಿನ ವಾತಾವರಣಕ್ಕೆ ಬಿಸಿ ಬಿಸಿಯಾಗಿ ಸಾಫ್ಟಾಗಿ ಅಷ್ಟೇ ಫ್ಲೇವರ್ಫುಲ್ಲಾಗಿರುವಂಥ ಆಲೂ ಪರಾಟ ಜೊತೆಗೆ ಸ್ವಲ್ಪ ಬೆಣ್ಣೆ, ಉಪ್ಪಿನಕಾಯಿ ಹಾಗೆ ಒಂದು ಕಪ್ ಮೊಸರಿದ್ರೆ ಎಷ್ಟು ಚೆನ್ನಾಗಿರತ್ತೆ ಅಲ್ವಾ? ಇವತ್ತು ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ಗೆ ನಾನು ಆಲೂ ಪರಾಠ ಮಾಡಿದ್ದೆ. ಹಾಗೆ ಲಂಚ್ ಬಾಕ್ಸ್ಗೆ ಅಷ್ಟೇ ಸ್ಪೈಸಿಯಾಗಿ ಫ್ಲೇವರ್ಫುಲ್ಲಾಗಿರುವಂಥ ಮೆಂತ್ಯ ಪುಲಾವ್ನ ಮಾಡಿದ್ದೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮತ್ತೊಂದು ಬ್ರೇಕ್ಫಾಸ್ಟ್ ಹಾಗೆ ಲಂಚ್ ಬಾಕ್ಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಆಲೂ ಪರಾಟ ಹಾಗೆ ಮೆಂತ್ಯ ಪುಲಾವ್ನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಕಷ್ಟವಾಗಿರೋ ರೆಸಿಪಿ ಏನಿಲ್ಲ. ಸ್ವಲ್ಪ ಹಿಟ್ಟು ಕಲಸುವಾಗ, ಮಸಾಲೆ ಹಾಕುವಾಗ ನೋಡ್ಕೊಂಡ್ಬಿಟ್ರೆ ಮಿಕ್ಕಿದ್ದೆಲ್ಲ ತುಂಬಾ ಈಸಿ. ಹೋಟೆಲ್ ಸ್ಟೈಲ್ನಲ್ಲಿ ಮಾಡೋ ಹಾಗೆ ಪರೋಟ ಮತ್ತು ಪಲಾವ್ನ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಂಡ್ಬಿಡ್ಬೋದು. ಎಲ್ರಿಗೂ ಇಷ್ಟ ಆಗೇ ಆಗತ್ತೆ. ಸೊ ನಮ್ಮ ಮನೆಯಲ್ಲಿ ನಾನು ಹೇಗೆ ಮಾಡಿದೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ಮೊದಲು ಪರಾಟಕ್ಕೆ ಗೋಧಿ ಹಿಟ್ಟನ್ನು ನಾದಿ ಕಲಸಿಟ್ಕೊಂಡಿದ್ದೀನಿ. ಹಾಗೆ ಆಲೂಗೆಡ್ಡೆನ ಬೇಯಿಸಿ ತೆಗೆದಿಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ಬೆಂದಮೇಲೆ ಸಿಪ್ಪೆ ಎಲ್ಲ ತೆಗೆದು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. 2 ವಿಸಲ್ ಕೂಗ್ಸಿದ್ರೆ ಸಾಕು. 3-4 ವಿಸಲ್ ಆಗೋದ್ರೆ ಪೇಸ್ಟ್ ಆಗಿಬಿಡತ್ತೆ. ಸ್ಟಫಿಂಗ್ ಎಲ್ಲ ನೀರು ನೀರಾಗತ್ತೆ. ಚಪಾತಿ ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿ ಕಲಸುವಾಗ ಪರಾಟ ಚೆನ್ನಾಗಿ ಬರಲ್ಲ, ಅಂಟಂಟ್ಕೊಂಡು ಲಟ್ಸಕ್ಕೆ ಬರಲ್ಲ. ಹಾಗಾಗಿ 2 ವಿಸಲ್ ಸಾಕು. ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಒಂದು ಮಿಕ್ಸರ್ ಬೌಲಿಗೆ ಹಾಕಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ದಪ್ಪ ದಪ್ಪ ಪೀಸ್ ಉಳಿದಲೇ ಇರೋ ಹಾಗೆ ಕ್ಲೀನಾಗಿ ಮ್ಯಾಶ್ ಮಾಡ್ಕೋಬೇಕು. ನಿಮಗೆ ಟೈಮ್ ಇದೆ ಅಂತ ಅಂದರೆ ತುರ್ಕೊಂಡ್ಬಿಡಿ, ಆವಾಗ ದಪ್ಪ ದಪ್ಪ ಆಲೂಗೆಡ್ಡೆ ಪೀಸೆಲ್ಲ ಉಳ್ಕೊಳ್ಳಲ್ಲ. ನನಗೆ ತುರಿಯೋದಕ್ಕಿಂತ ಮ್ಯಾಶ್ ಮಾಡ್ಕೊಳ್ಳೋದೇ ಈಸಿ, ಹಾಗಾಗಿ ನಾನು ಮ್ಯಾಶ್ ಮಾಡೇ ಇಟ್ಕೋತಾ ಇದ್ದೀನಿ. ಈಗ ಸ್ಟಫಿಂಗಿಗೆ ಮಸಾಲೆ ಪದಾರ್ಥಗಳನ್ನ ಹಾಕ್ತಾಯಿದ್ದೀನಿ. ಮೊದಲನೇದಾಗಿ ಅರಿಶಿನ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಅಥವಾ ಕೊತ್ತಂಬರಿ ಬೀಜದ ಪುಡಿ ಅಂತಾರಲ್ಲ ಅದು, ಅದನ್ನ ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಮಿಕ್ಸ್ ಮಾಡ್ತಾ ಮಾಡ್ತಾ ಆಲೂಗೆಡ್ಡೆ ಏನಾದರೂ ಸ್ವಲ್ಪ ಗಟ್ಟಿ ಉಳ್ಕೊಂಡಿದೆ ಅಂದರೆ ಹಾಗೆ ಮ್ಯಾಶ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕಲಸಿಟ್ಕೊಂಡಿರುವಂಥ ಚಪಾತಿ ಹಿಟ್ಟನ್ನ ತಗೊಂಡು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿ ಇಟ್ಕೋತಾ ಇದ್ದೀನಿ. ನೀವು ಚಪಾತಿ ಮಾಮೂಲಿ ಹಿಟ್ಟು ತಗೋತೀರಲ್ಲ, ಅಷ್ಟೇ ದಪ್ಪ ಉಂಡೆ ಮಾಡಿಕೊಂಡ್ರೆ ಸಾಕು. ಈಗ ಸ್ವಲ್ಪ ದಪ್ಪಕ್ಕೆ ಪುಟ್ಟ ಪುಟ್ಟದಾಗಿ ಲಟ್ಸಿಟ್ಕೋತಾ ಇದ್ದೀನಿ. ನಾನಿಲ್ಲಿ 6 ಪರೋಟ ಮಾಡ್ತಾಯಿದ್ದೀನಿ, ಅದಕ್ಕೆ 6ನ್ನು ಒಟ್ಟಿಗೆ ಲಟ್ಸಿಟ್ಕೋತೀನಿ. ಹೀಗೆ ಒಟ್ಟಿಗೆ ಮಾಡಿಟ್ಕೊಳ್ಳೋದ್ರಿಂದ ಸ್ಟಫಿಂಗ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದೊಂದೇ ಪರಾಟ ಒತ್ಕೊಳ್ತಾ ಬೇಯಿಸ್ಕೊಂಡು ಬಿಡ್ಬೋದು, ಟೈಮು ಸೇವ್ ಆಗುತ್ತೆ. ಹಾಗಾಗಿ ಒಟ್ಟೊಟ್ಟಿಗೆ ಮಾಡ್ಕೋತಾ ಇದ್ದೀನಿ. ಸ್ಟಫಿಂಗ್ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೋಬೋದು. ಕೆಲವರಿಗೆ ಜಾಸ್ತಿ ಸ್ಟಫಿಂಗ್ ಬೇಕು ಅಂತ ಅನಿಸುತ್ತೆ, ಕೆಲವರು ತುಂಬ ಏನು ಬೇಡ ಮೀಡಿಯಮ್ ಆಗಿರಲಿ ಅನಿಸುತ್ತೆ. ಸೊ ಅದರ ಅಂದಾಜಲ್ಲಿ ನೀವು ಸ್ಟಫ್ ಮಾಡ್ಕೋಬೋದು. ಹೀಗೆ ಫೋಲ್ಡ್ ಮಾಡಿ ಎಕ್ಸ್ಟ್ರಾ ಬರೋವಂಥ ಹಿಟ್ಟನ್ನು ತೆಗೆದುಬಿಡ್ತೀನಿ. ಸೊ ಒಂದೊಂದೇ ಸ್ಟಫಿಂಗ್ ಮಾಡಿರೋವಂಥ ಹಿಟ್ಟನ್ನ ತಗೊಂಡು ಲೈಟಾಗಿ ಜೆಂಟಲಾಗಿ ಒತ್ಕೋಬೇಕು. ತುಂಬ ಪ್ರೆಸ್ ಮಾಡಿದ್ರೆ ಸ್ಟಫಿಂಗ್ ಎಲ್ಲ ಆಚೆ ಬಂದುಬಿಡತ್ತೆ, ಲಟ್ಟಣಿಗೆಗೆಲ್ಲ ಅಂಟ್ಕೊಂಡು ಪರೋಟ ಮಾಡೋ ಮೂಡೆ ಹೊಟ್ಟೋಗ್ಬಿಡತ್ತೆ. ಹಾಗಾಗಿ ಲೈಟಾಗಿ ಲಟ್ಟಿಸ್ಕೊಳ್ಳಿ. ಹಿಟ್ಟು ಗಟ್ಟಿ ಇರಬೇಕು, ಹಾಗೆ ಪೊಟ್ಯಾಟೊ ಸ್ಟಫಿಂಗ್ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಅದು ನೀರು ನೀರಾಗಿರಬಾರ್ದು. ಹಾಗಿದ್ದರೆ ಎಷ್ಟೇ ತೆಳುಗೆ ಬೇಕಾದರೂ ಒತ್ಕೋಬೋದು. ಕಾವಲಿ ಕಾದ್ಮೇಲೆ ಪರೋಟನ ಹಾಕಿ ತುಪ್ಪ ಹಾಕಿ ಬೇಯಿಸ್ಕೊತಾ ಇದ್ದೀನಿ ಎರಡು ಸೈಡ್ಗೂ. ಎಣ್ಣೆ ಬೇಕಾದರೂ ಬಳಸ್ಬೋದು, ಆದರೆ ತುಪ್ಪ ಹಾಕೋದ್ರಿಂದ ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಪರೋಟ ಮಾಡಿಟ್ಟ ಮೇಲೆ ಗಟ್ಟಿ ಆಗೋದಿಲ್ಲ, ತುಂಬ ಹೊತ್ತು ಸಾಫ್ಟಾಗೇ ಇರುತ್ತೆ. ಹಾಗಾಗಿ ನಾನು ತುಪ್ಪನೇ ಬಳಸ್ತೀನಿ. ಚಪಾತಿ ಮಾಡಿದಾಗಲೂ ಅಷ್ಟೇ ತುಪ್ಪ ಹಾಕಿ ಬೇಯಿಸ್ಕೊಂಡ್ರೆ ತುಂಬ ಹೊತ್ತು ಸಾಫ್ಟಾಗಿ ಹಾಗೇ ಇರುತ್ತೆ. ತೆಳುಗೆ ಬೇಕಾ ದಪ್ಪಕ್ಕೆ ಬೇಕಾ ಅದು ನಮಗೆ ಹೇಗೆ ತಿನ್ನೋಕ್ಕಿಷ್ಟ ಆ ಥರ ಮಾಡ್ಕೋಬೋದು. ಹಿಟ್ಟು ಕಲಸುವಾಗ ಸ್ವಲ್ಪ ಗಟ್ಟಿ ಇರಬೇಕು ಚಪಾತಿ ಹಿಟ್ಟು, ಹಾಗೆ ಸ್ಟಫಿಂಗ್ ನೀರು ನೀರಾಗಬಾರ್ದು ಅಷ್ಟೆ. ಇಷ್ಟು ಮಾಡ್ಕೊಂಡ್ಬಿಟ್ರೆ ಬಿಸಿ ಬಿಸಿಯಾಗಿರೋ ಸಾಫ್ಟಾಗಿರೋ ಅಂಥ ಆಲೂ ಪರಾಟ ರೆಡಿ.
ಪದ್ರ ಪದ್ರವಾಗಿ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಬೆಣ್ಣೆ, ಉಪ್ಪಿನಕಾಯಿ, ಮೊಸರು ಸೂಪರ್ ಕಾಂಬಿನೇಷನ್. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ನಾನು ಹೇಳ್ದಾಗೆ ನೀವು ತುಪ್ಪ ಹಾಕಿ ಬೇಯಿಸ್ಕೊಂಡ್ರೆ ಪರೋಟ ತುಂಬಾ ಸಾಫ್ಟಾಗಿರುತ್ತೆ. ಸ್ಟಫಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಟೇಸ್ಟಿಯಾಗಿ ಇರುತ್ತೆ. ಸೊ ಬನ್ನಿ ಹಾಗಿದ್ರೆ ಮೆಂತ್ಯ ಪುಲಾವ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲು ನಾನು ಈರುಳ್ಳಿ ಹಾಗೆ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದಕ್ಕೆ ನಾನು ಬೀನ್ಸ್ ಅಥವಾ ಆಲೂಗೆಡ್ಡೆ ಏನೂ ಹಾಕ್ತಾಯಿಲ್ಲ. ಮೆಂತ್ಯ ಸೊಪ್ಪಿನ ಫ್ಲೇವರೇ ಜಾಸ್ತಿ ಬರಲಿ ಅಂತ ಬರೀ ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೆಟೊ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಏನು ತರಕಾರಿ ಬೇಕಾದರೂ ಸೇರಿಸ್ಕೊಳ್ಬೋದು. ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ, ಕ್ಯಾಬೇಜ್, ಯಾವ ತರಕಾರಿ ಬೇಕಾದರೂ ಈ ಪಲಾವ್ಗೆ ನೀವು ಸೇರಿಸ್ಕೋಬೋದು. ಬಟ್ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಹಾಕಿದ್ರೆ ಮೆಂತ್ಯ ಸೊಪ್ಪಿನ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ ಅಷ್ಟೆ. ಈಗ ಮಸಾಲೆಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಒಣಮೆಣಸಿನ್ಕಾಯಿ, ಹಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಅಂದರೆ ಅರ್ಧ ಅನಾನಸ್ ಹೂವು, ಒಂದು ಏಲಕ್ಕಿ, ಒಂದು ಇಂಚಿನಷ್ಟು ಚಕ್ಕೆ, ಹಾಗೆ 2 ಲವಂಗ ಎಲ್ಲದನ್ನು ಹಾಕಿ ನೀರು ಹಾಕ್ದಲೇ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ತುಂಬ ಪೇಸ್ಟ್ ಆಗೋದು ಬೇಡ, ಈ ಥರ ತರಿ ತರಿಯಾಗಿದ್ದರೆ ಸಾಕು. ಈಗ ಕುಕ್ಕರ್ನ ಸ್ಟವ್ ಮೇಲಿಟ್ಟು ಎಣ್ಣೆ ಹಾಕಿ ಕಾಯಿಸ್ತಾ ಇದ್ದೀನಿ. ಅದು ಬಿಸಿ ಆದಮೇಲೆ ಒಗ್ಗರಣೆಗೆ ಈರುಳ್ಳಿನ ದಪ್ಪ ದಪ್ಪಕ್ಕೆ ಹೆಚ್ಕೊಳ್ಳೋದ್ರಿಂದ ಇದು ಒಂದು ಪಾಟಲ್ಲಿ ಮಾಡ್ತಾಯಿದ್ದೀವಲ್ಲ, ಕರಗಿ ಹೋಗೋದಿಲ್ಲ. ತುಂಬ ಸಣ್ಣಕ್ಕೆ ಹೆಚ್ಕೊಂಡ್ರೆ ಪೇಸ್ಟಾಗಿ ಕರಗಿಬಿಡುತ್ತೆ, ತಿನ್ನಬೇಕಾದ್ರೆ ಬಾಯಿಗೆ ಸಿಗೋದಿಲ್ಲ. ಹಾಗಾಗಿ ಸ್ವಲ್ಪ ದಪ್ಪ ದಪ್ಪಕ್ಕೆ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಟೊಮೆಟೊ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ರುಬ್ಕೊಂಡಿರುವಂಥ ಮಸಾಲೆನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು. ನೀವೆಷ್ಟು ಅನ್ನಕ್ಕೆ ಪಲಾವ್ ಮಾಡ್ತಾಯಿದ್ದೀರಾ ಅದನ್ನು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಅರಶಿನದ ಪುಡಿ ಹಾಕಿ, ಹಸಿರು ಮೆಣಸಿನ್ಕಾಯಿ ಹಾಗೆ ಒಣಮೆಣಸಿನ್ಕಾಯಿಂದು ಘಾಟ್ ಹೋಗಬೇಕು ಅಷ್ಟು ಹುರ್ಕೊಂಡು ಮೆಂತ್ಯ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ತುಂಬ ಸಣ್ಣ ಸಣ್ಣದಾಗೇನು ಕಟ್ ಮಾಡಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ನೆನೆಸಿರೋ ಅಂಥ ಬಟಾಣಿ ಸೇರಿಸ್ಕೊತಾ ಇದ್ದೀನಿ. 1:2 ಪ್ರಪೋರ್ಷನಲ್ಲಿ ನೀರು. ಜಾಸ್ತಿ ಆದರೆ ಪೇಸ್ಟ್ ಆಗುತ್ತೆ, ಮುದ್ದು ಮುದ್ದೆ ಥರ ಆಗುತ್ತೆ. ಪಲಾವ್ ಉದುರುದ್ರಾಗಿದ್ದರೆ ಚೆಂದ ಅಲ್ವಾ, ಹಾಗಾಗಿ 1:2 ರೇಷಿಯೋದಲ್ಲಿ ಹಾಕ್ಕೊಂಡ್ರೆ ಸಾಕು. ಈಗ ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಹಾಕೋತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಮೆಂತ್ಯ ಪಲಾವ್ ರೆಡಿ. ಕುಕ್ಕರ್ ಲಿಡ್ ತೆಗೆದ್ರೆ ಆ ಫ್ಲೇವರ್ ವಾಸನೆ ಹೆಂಗೆ ಬರುತ್ತೆ ಅಂದರೆ ಟ್ರೈ ಮಾಡಿ ಒಂದ್ಸರಿ, ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಕಲರ್ಫುಲ್ಲಾಗಿ ಅಷ್ಟೇ ಫ್ಲೇವರ್ಫುಲ್ಲಾಗಿರುತ್ತೆ. ಮಕ್ಕಳು ತುಂಬಾ ಇಷ್ಟಪಡ್ತಾರೆ, ಹಾಗೆ ದೊಡ್ಡೋರಿಗೂ ಇಷ್ಟ ಆಗುತ್ತೆ. ಸ್ಪೈಸ್ ಲೆವೆಲ್ ಅಡ್ಜಸ್ಟ್ ಮಾಡ್ಕೋಬೋದು. ನಿಮಗೆ ಖಾರ ಬೇಕು ಅಂದರೆ ಇನ್ನೂ ಸ್ವಲ್ಪ ಖಾರ. ನಾನು ಪಾಪ್ಕಾರ್ನ್ ತಂದಿದ್ದೆ, ಅದು ಸ್ವಲ್ಪ ಯಾಕೋ ಮೆತ್ತಗಾದಂಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಅವನಲ್ಲಿಟ್ಟು 1 ನಿಮಿಷ ಮೈಕ್ರೋವೇವ್ ಮಾಡಿಕೊಂಡೆ. ಎಷ್ಟು ಗರಿಗರಿಯಾಗಿ ಬಂದಿದೆ ನೋಡಿ. ಸ್ನ್ಯಾಕ್ ಬಾಕ್ಸ್ಗೆ ಇವತ್ತು ನಾನು ಸ್ವಲ್ಪ ಪಾಪ್ಕಾರ್ನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಲಿಟಲ್ ಹಾರ್ಟ್ಸ್ ಬಿಸ್ಕೆಟ್ಸ್ ಜೊತೆಗೆ ಪಾಪ್ಕಾರ್ನ್ನ ಸ್ನ್ಯಾಕ್ ಬಾಕ್ಸಿಗೆ ಪ್ಯಾಕ್ ಮಾಡಿದ್ದೀನಿ. ಹಾಗೆ ಲಂಚ್ ಬಾಕ್ಸಿಗೆ ಮೆಂತ್ಯ ಪಲಾವ್ ಜೊತೆಗೆ ಸ್ವಲ್ಪ ರೋಸ್ಟೆಡ್ ಪೀನಟ್ಸ್ ಹಾಗೆ ಜಾಕ್ ಫ್ರೂಟ್ ಚಿಪ್ಸ್. ಸೊ ಇದಾಗಿತ್ತು ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ಹಾಗೂ ಲಂಚ್ ಮಿನಿ ವ್ಲಾಗ್. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದಾದಂಥ ರೆಸಿಪಿ ಆಲೂ ಪರೋಟ. ತುಂಬ ಸಾಫ್ಟಾಗಿ ಬರುತ್ತೆ, ಟ್ರೈ ಮಾಡಿ. ಕಾಂಬಿನೇಷನಲ್ಲಿ ಮೊಸರು, ಉಪ್ಪಿನಕಾಯಿ, ಬೆಣ್ಣೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮೆಂತ್ಯ ಪಲಾವ್ ಜೊತೆಗೆ 1 ಕಪ್ ಮೊಸರು ಹಾಗೆ ಸ್ವಲ್ಪ ಚಿಪ್ಸ್ ಏನಾದರೂ ಇದ್ದರೆ ಆಸಮ್ ಕಾಂಬಿನೇಷನ್. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. See you in the next vlog.